ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Shreyas lifestyle from Shreyas MP. ಹೋದ ವಿಡಿಯೋ ಮಾಡಿದ್ದೆ ಇನ್ಸ್ಟಾಗ್ರಾಮ್ ಪಾಸ್ವರ್ಡ್ ಹೇಗಪ್ಪ ಚೇಂಜ್ ಮಾಡೋದು ಅಂತ. ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಸುಮಾರು ಜನಕ್ಕೆ ಹೆಲ್ಪ್ ಆಗುತ್ತಿದ್ದು, ಫ್ರೀ ಫೈರ್ ಅಂತೂ ಫುಲ್ ಹೆಲ್ಪ್ ಆಗುತ್ತೆ. ಯಾಕಪ್ಪ ಅಂದರೆ ಫ್ರೀ ಫೈರ್ ಅಕೌಂಟ್ನ ಸುಮಾರದಿಂದ ಆಡಿ ಆಡಿ ಫುಲ್ಲು ಪ್ರೋ ಅಕೌಂಟ್ ಮಾಡಿರ್ತಾರೆ. ಬಟ್ ಅವ್ರಿಗೆ ಪಾಸ್ವರ್ಡ್ ಗೊತ್ತಿರಲ್ಲ, ನಮ್ಮ ಗೂಗಲ್ ಅಕೌಂಟ್ ಪಾಸ್ವರ್ಡ್ ಏನು ಅಂತಲೇ ಗೊತ್ತಿರಲ್ಲ. ಅದಕ್ಕೋಸ್ಕರ ಬನ್ನಿ, ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಮುಂದೆ ಕೂಡ ವಿಡಿಯೋ ಮಾಡ್ಕೊ ಹೋಗ್ತಾ ಇರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಡೆ ಹೋಗೋಣ.
Помни имена, летите номера, я помню только пин-код.
ಫಸ್ಟ್ ನೀವು ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ನಿಮ್ಮ ಒಂದು ಜಿಮೇಲ್ಗೆ ಹೋಗಬೇಕು. ಜಿಮೇಲ್ ಅಂದರೆ ಈ ರೀತಿ ಎಮ್ ಅಂತ ಒಂದು ಮೇಲ್ ಬಾಕ್ಸ್ ಇದು. ಜಿಮೇಲ್ಗಾಗಿ ಕ್ಲಿಕ್ ಮಾಡ್ಕೊಳ್ಳಿ. ಗೂಗಲ್ ವರ್ಕ್ ಸ್ಪೇಸ್ ಅಂತ ಬರುತ್ತೆ. ಈ ಥರ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲೇನು ಟಚ್ ಮಾಡಬೇಡಿ. ಇಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಒಂದು, ನನ್ನ ಹತ್ರ 3 ಅಕೌಂಟ್ ಇದೆ. ನಿಮ್ಮ ಒಂದು ಅಕೌಂಟಲ್ಲಿ ಯಾವ ಅಕೌಂಟ್ ಇದೆ ಅದ್ರ ಮೇಲೆ ನಿಮ್ಮ ಒಂದು ಅಕೌಂಟ್ ಯಾವುದು, ಯಾವ್ದಾದ್ರು ನಿಮ್ಗೆ ಯೂಸ್ ಆಗೋ ಅಕೌಂಟು ಚೇಂಜ್ ಮಾಡ್ಬೇಕು ನೀವು ಪಾಸ್ವರ್ಡ್ನ. ಈಗ ನಂಗೆ ಗೊತ್ತಿಲ್ಲ ಅಂದರೆ ಮ್ಯಾನೇಜ್ your password ಮೇಲೆ ಕ್ಲಿಕ್ ಮಾಡಿ, ಮ್ಯಾನೇಜ್ your account ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸಾರಿ. ಅದಾದಮೇಲೆ ಇಲ್ಲಿ ಸೆಕ್ಯೂರಿಟಿ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ಕ್ರೋಲ್ ಮಾಡ್ಕೊಂಡು ಹೋದರೆ ಇಲ್ಲಿ ಪಾಸ್ವರ್ಡ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಪಾಸ್ವರ್ಡ್ ಯಾವಾಗ ಚೇಂಜ್ ಮಾಡಿದ್ದೀರಾ ಅಂತಲೂ ಗೊತ್ತಾಗುತ್ತೆ. ನಾನು ಚೇಂಜ್ ಮಾಡಿರೋದು ಅಕ್ಟೋಬರ್ 24, 2023 ಪಾಸ್ವರ್ಡ್ ಚೇಂಜ್ ಮಾಡಿರೋದು. ಈಗ 2024. ಈ ಥರ ಒಂದು ಲೋಡಿಂಗ್ ಆಗ್ತಾ ಇದೆ. ನಮ್ಮ ಮನೇಲಿ ಅಲ್ಲ ನೋಡಿ, ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಆಯ್ ಶ್ರೇಯಸ್ ಅಂದ್ಬಿಟ್ಟು ನಮ್ಮ ಒಂದು ಜಿಮೇಲ್ ಅಕೌಂಟು ಬರುತ್ತೆ. ಮತ್ತು ಎಂಟರ್ your password ಅಂತ ಬರುತ್ತೆ. ನಿಮಗೆ ಪಾಸ್ವರ್ಡ್ ಗೊತ್ತಿದ್ರು ಮತ್ತೆ ನೀವು ಚೇಂಜ್ ಮಾಡಬೇಕಂದ್ರೆ ನಿಮ್ಮ ಒಂದು ಹಳೆ ಪಾಸ್ವರ್ಡ್ ಅಂದ್ಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಚೇಂಜ್ ಮಾಡ್ಬೋದು. ಬಟ್ ನಿಮಗೆ ಪಾಸ್ವರ್ಡೇ ಗೊತ್ತಿಲ್ಲ ಅಂದರೆ ಹೆಂಗೆ ಚೇಂಜ್ ಮಾಡ್ತೀರಾ? ಅದಕ್ಕೋಸ್ಕರ ನಿಮ್ಮ ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ ಇಲ್ಲಿ ಫರ್ಗೆಟ್ ಪಾಸ್ವರ್ಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಾದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅದಾದಮೇಲೆ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಒಂದು ಸ್ಕ್ರೀನ್ ಏನಾರ ಲಾಕ್ ಮಾಡಿರ್ತೀರ, ಆ ಲಾಕು ಇಲ್ಲ ಫಿಂಗರ್ ಪ್ರಿಂಟ್ ತೋರಿಸುತ್ತೆ. ನನ್ನ ಫಿಂಗರ್ ಪ್ರಿಂಟು ಆಯಿತು. ಫಿಂಗರ್ ಪ್ರಿಂಟ್ ವರ್ಕ್ ಆದಮೇಲೆ ಸ್ವಲ್ಪ ಒಂದು 10 ಸೆಕೆಂಡ್ಸ್ ವೆಯ್ಟ್ ಮಾಡಿ, ಲೋಡ್ ಆಗ್ತಿದೆ. ಲೋಡ್ ಆದಮೇಲೆ ಇಲ್ಲಿ ನ್ಯೂ ಪಾಸ್ವರ್ಡ್ ಮತ್ತು ಕನ್ಫರ್ಮ್ ನ್ಯೂ ಪಾಸ್ವರ್ಡ್. ನೀವು ಈಗ ಪಾಸ್ವರ್ಡು ನಾನು ಮಡಗಲ್ಲ, ಸುಮ್ಮನೆ ತೋರಿಸ್ತಾ ಇರೋದು. ಏನಾದ್ರು ಮಡಿಕೊಳ್ಳಿ. ನಾನು ಶ್ರೇಯಸ್.
ನಾನು Shreyas lifestyle, Shreyas lifestyle ಅಂತ. ಕರೆಂಟ್ ಆಯ್ತು ಗುರು, ಹಂಗಾದ್ರೂ ಪರವಾಗಿಲ್ಲ, ಹೇಳ್ತೀನಿ ನೋಡಿ. Shreyas lifestyle, Shreyas lifestyle ಅಂತ ಕ್ಲಿಕ್ ಮಾಡಿಕೊಂಡು ಚೇಂಜ್ ಪಾಸ್ವರ್ಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಒಂದು ಪಾಸ್ವರ್ಡು ಕನ್ಫರ್ಮ್ ಆಗುತ್ತೆ. ನೀವು ಯಾವ ಫೋನಲ್ಲಿ ಬೇಕಾದರೂ ನಿಮ್ಮ ಒಂದು ಜಿಮೇಲು ಮತ್ತು ಪಾಸ್ವರ್ಡ್ ಅಂದ್ಬಿಟ್ಟು ನೀವು ನಿಮ್ಮ ಒಂದು ಫ್ರೀ ಫೈರ್ ಅಕೌಂಟ್ ಯಾವ್ದಾರು ಅಕೌಂಟ್ನ ಟ್ರಾನ್ಸ್ಫರ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ನಿಮಗೆ ಫುಲ್ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಫೇಸ್ಬುಕ್ ಅಕೌಂಟ್ ಕೆಲವ್ರದ್ದು ಇರುತ್ತೆ, ಇದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. Okay, thank you, bye bye.